ಹಾಯ್, ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ರೈಡಲ್ ಬೀಡ್ಸ್ ಹಾಕ್ತೀವಲ್ವ, ಅದನ್ನು ಸಿಂಪಲ್ಲಾಗಿ ಯಾವ ರೀತಿಯಾಗಿ ಹಾಕ್ಕೊಬೋದು ನಾವೇನೇ ಅಂದರೆ ಶಾಪಲ್ಲಿ ಕೊಟ್ಟರೆ ಸ್ವಲ್ಪ ಚಾರ್ಜಸ್ ಜಾಸ್ತಿ ಮಾಡ್ತಾರೆ. ಇನ್ಕ್ಲೂಡಿಂಗ್ ಇದು ಟೈಲರ್ಸು ಕೆಲವ್ರಿಗೆ ಬರಲ್ಲ ಬ್ರೈಡಲ್ ಬೀಡ್ಸ್ ಯಾವ ರೀತಿಯಾಗಿ ಹಾಕೋದು ಅಂತ ಅಂತ ಇರ್ತಾರೆ. ಹಾಗಾಗಿ ಯಾವ ರೀತಿಯಾಗಿ ಹಾಕ್ಬೋದು ಅನ್ನೋದನ್ನು ನಾನು ಸಿಂಪಲಾಗಿ ನಿಮಗೆ ತೋರಿಸ್ತೀನಿ. ಈ ಒಂದು ವಿಡಿಯೋನ ನೀವು ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ. ಮತ್ತು ನಿಮಗೆ ಈಸಿ, ಇದು ತುಂಬಾ ಒಂದು ಈಸಿ ಅಂತಲೇ ಹೇಳ್ಬೋದು. ಈಸಿ ಮೆಥಡಲ್ಲಿ ಒಂದು ಬ್ರೈಡಲ್ ಬೀಡ್ಸ್ ಹಾಕೋ ಅಂಥದ್ದು. ನೋಡಿ, ಈಗ ಇಲ್ಲೊಂದು ನಾನು ಬ್ಲೌಸ್ ತೊಗೊಂಡಿದ್ದೀನಿ, ರೆಡಿಯಾಗಿರೋಂಥ ಬ್ಲೌಸು ರೆಡಿಯಾಗಿರೋಂಥ ಬ್ಲೌಸು ಮತ್ತು ಇದು ಬೀಡ್ಸು ಶಾಪಲ್ಲೆಲ್ಲ ಸಿಗುತ್ತಲ್ವ, ಆ ಒಂದು ಬೀಡ್ಸ್ ಇದು. ಆ ಒಂದು ಬೀಡ್ಸ್ನ ಫಸ್ಟ್ ಕಟ್ ಮಾಡಿ ಇಟ್ಕೊತೀನಿ. ಈಗ ಇದು ಕಟ್ ಮಾಡಿದ್ದಾಯ್ತಲ್ವ. ಈಗ ಒಂದು ಪಿಂಕ್ ಕಲರ್ ಬ್ರೈಡಲ್ ಬೀಡ್ಸ್ ತೊಗೊಂಡಿದ್ದೀವಿ. ಇದೆಲ್ಲ ಶಾಪ್ಗಳು ಎಲ್ಲ ಒಂದು ಥ್ರೆಡ್ ಶಾಪಲ್ಲಿ ಎಲ್ಲ ಸಿಗುತ್ತೆ ಇದು. ಈಗ ಇದನ್ನು ನೋಡಿ, ಸೂಜಿಗೆ ದಾರನ ನಾನು ಕುಣಿಸ್ಕೊಂಡಿದ್ದೀನಿ. ಸೂಜಿಗೆ ದಾರ ಕುಣಿಸ್ಕೊಂಡಿರೋ ಅಂಥದ್ದನ್ನ ಈಗ ಇಲ್ಲಿ ನಾವು ಇದಕ್ಕೆ ಹಾಕ್ಕೋಬೇಕು. ಈಗ ನೀವು ಒಂದು ಒಂದು ಬೀಡ್ಸ್ ಬೇಕಾದರೂ ಹಾಕ್ಕೊಂಡು ಹಾಕ್ಕೋಬೋದು, ಇಲ್ಲ ಎರಡು ಬೀಡ್ಸ್ ಬೇಕಾದರೂ ಹಾಕ್ಕೋಬೋದು. ಒಂದು ಬೀಡ್ಸ್ ಹಾಕ್ಕೊಂಡ್ರು ಓಕೆ, ಎರಡು ಬೀಡ್ಸ್ ಹಾಕ್ಕೊಂಡ್ರು ಓಕೆ. ಬಟ್ ಎರಡು ಬೀಡ್ಸ್ ಹಾಕ್ಕೊಂಡ್ರೆ ಲೆಂತ್ ಸ್ವಲ್ಪ ಜಾಸ್ತಿ ಬರುತ್ತೆ. ನೋಡಿ, ಇದನ್ನು ಬೀಡ್ಸ್ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಹಾಕೊಂಡಿದ ನಂತರ ಈಗ ಒಂದು ಬ್ರೈಡಲ್ ಬೀಡ್ಸ್ ಏನಿದೆಯಲ್ಲ ಅದನ್ನು ಈ ರೀತಿಯಾಗಿ ತೊಗೋಬೇಕು. ನೋಡಿ, ಈ ಒಂದು ತೊಗೊಂಡಿದ ನಂತರ ನೀವು ಏನು ಮಾಡಬೇಕಪ್ಪ ಮತ್ತೆ ಅಂತಂದರೆ, ಈ ಒಂದು ಬೀಡ್ಸ್ ಇರುತ್ತಲ್ಲ, ಈ ಒಳಗಡೆ ಮತ್ತೆ ತೊಗೊಂಡೋಗ್ಬೇಕು. ಮತ್ತೆ ತೊಗೊಂಡು ಇಲ್ಲಿ ಒಂದು ಇದು ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಸ್ಟಿಚಿಂಗ್ ಹಾಕ್ಕೊತಾ ಹೋಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇಲ್ಲಿ ಒಂದೊಂದು ಆದಷ್ಟು ಒಂದೊಂದು ನಾಟ್ ಹಿಂಗೆ ಥ್ರೆಡ್ ಹಾಕ್ಕೊತಾ ಇರಿ, ಯಾಕೆಂದರೆ ಅದು ಟೈಟಾಗಿ ಕುತ್ಕೋಬೇಕಲ್ವ, ಅದಕ್ಕೋಸ್ಕರ. ಈ ಒಂದು ಬ್ರೈಡಲ್ ಬೀಡ್ಸ್ದು ನಾವು ಏನು ಮಾಡ್ತೀವಪ್ಪ ಅಂತಂದರೆ, ಇವಾಗ ಟೈಲರ್ಸ್ಗಳಿಗೆ ಆಗಿರಲಿ ಇಲ್ಲ ನಮ್ಗಳಿಗೆ ಆಗಲಿ ಹೇಳ್ತಾರೆ, ಆಗ ನಮಗೂ ಒಂದೊಂದ್ಸಲ ಟೈಮ್ ಇರೋದಿಲ್ಲ ಟೈಲರ್ಸ್ಗಳಿಗೆ ಹಾಕ್ಕೊಡೋದಕ್ಕೆ. ನೀವು ಸಹ ಮನೆಯಲ್ಲೇ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಈ ಒಂದು ಎರಡು ಎರಡು ಇರುತ್ತಲ್ಲ ಇದು ಬೀಡ್ಸು, ಇದು ಇದಕ್ಕೆ ಈ ರೀತಿ ಈ ಬರೀ ಇದನ್ನು ಸಹ ಹಾಕ್ಕೋಬೋದು. ಇದು ಹಾಕ್ಕೊಂಡ್ರೆ ಇದು ಒಂದು ಸ್ಲೀವ್ಸ್ಗೆ ಹಾಕ್ಕೊಂಡಾಗ ಚುಚ್ಚುತ್ತೆ, ಅದಕ್ಕೋಸ್ಕರ ನಾವು ಈ ಬೀಡ್ಸ್ ಆ್ಯಡ್ ಮಾಡ್ತಾ ಇರೋದಷ್ಟೇ. ಒಂದು ಸಿಂಗಲ್ ಬೀಡ್ಸ್ ಹಾಕ್ಕೊಂಡ್ರು ಓಕೆ, ಇಲ್ಲ ಡಬಲ್ ಹಾಕ್ಕೊಂಡ್ರು ಓಕೆ, ಇಲ್ಲಾಂದರೆ ಚುಚ್ಚುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ನೋಡಿ, ಮತ್ತೆ ಈ ಥರ ಹಾಕ್ಕೊಂಡು ಈ ಥರ ಬರುತ್ತೆ ನೋಡ್ರಿ. ಡಬಲ್ ಹಾಕ್ಕೊಂಡ್ರೆ ಡಬಲ್ ಹಾಕ್ಕೊಂಡ್ರೆ ಈ ಥರ ಬರುತ್ತೆ. ಮತ್ತು ಡಬಲ್ ಹಾಕ್ಕೊಂಡಾಗ ಇದು ಸ್ವಲ್ಪ ಲೆಂತಿ ಜಾಸ್ತಿ ಬರುತ್ತೆ. ತ್ರಿಬಲ್ ಬೇಕು ಅಂದ್ರೂ ಈ ಒಂದು ಬೀಡ್ಸ್ ತ್ರಿಬಲ್ ಹಾಕ್ಕೊಂಡು ಸಹ ಹಾಕ್ಕೋಬೋದು. ಮತ್ತು ಇದನ್ನು ನೋಡಿ, ಇದು ಸಿಂಗಲ್ ಹಾಕಿರೋದು. ಇಲ್ಲೊಂದು ಬ್ಲೌಸ್ ಇದೆ, ನಾನು ತೋರಿಸ್ತಾ ಇದ್ದೀನಿ. ಇದು ಸಿಂಗಲ್ ಬೀಡ್ಸ್ ಹಾಕಿ ನಂತರ ಒಂದು ಬ್ರೈಡಲ್ ಬೀಡ್ಸ್ ಹಾಕಿರೋವಂಥದ್ದು. ಬ್ರೈಡಲ್ ಬೀಡ್ಸ್ ಸಣ್ಣದಾಗೆ ಬಂದಿದೆ. ಇದನ್ನು ಸಹ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹೇಳೋದಿಷ್ಟೇ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಹಾಕೊಳ್ಳಿ. ಇದು ಇದು ಬೀಡ್ಸ್ ಆದಷ್ಟು ಉದ್ದ ಬಂದಷ್ಟು ನಿಮಗೆ ಲೆಂತಿ ಜಾಸ್ತಿ ಆಗ್ತಾ ಹೋಗುತ್ತೆ ನೋಡಿ. ಈ ಥರ ನಿಮಗೆ ಯಾವ ಒಂದು ಮೆಥಡ್ ಇಷ್ಟ ಆಗುತ್ತೋ ಆ ಮೆಥಡಲ್ಲಿ ನೀವು ಹಾಕ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಮಾಡಿದ್ದಷ್ಟೇ. ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.